ಆವಾತನರೆಂದರಿವ ಮನದ ಕಾತुरತೆ ಉಳುಸಿಲುಕಿ ಆತನ ಆತನರೆಂದರಿವ ಮನದ ಕಾತुरತೆ ಉಳುಸಿಲುಕಿ ಸತಿಯರ ವ್ರತ ಮಧ್ಯ ದಿನೆಂದೋ ಧೈನ್ಯ मारते दोड़ी माला रुखी ನಮಸ್ಕಾರ ಯಾಕೆ ನಮಸ್ಕಾರ ಗೊತ್ತಾಗ್ಲಿಲ್ಲ ಮತ್ತೇನಿಲ್ಲ ಹ ದೈತ್ಯನನ್ನು ಕೊಂದಂತಹ ನಿಮಗೆ ಈ ನಮಸ್ಕಾರ ಧನ್ಯವಾದ ಪೂರ್ವಕವಾದಂತ ನಮಸ್ಕಾರ ಈ ಅರ್ಪಣೆ ಸ್ವೀಕರಿಸಿದ್ದೇನೆ ಶಿವಮೂರ್ತಿ ಬಂದನು ನಿಂಬಾಗಿ ನನಗೆ ಭಾಸವಾಯ್ತು ನೋಡಿ ಹೇಗೆ ಮತ್ತೇನಿಲ್ಲ ಕಷ್ಟ ಅಂತ ಹೇಳಿದ್ರೆ ಸಾಕು ಆ ಶಿವನು ಯಾವುದೇ ತದ್ರೂಪದಲ್ಲಿ ಬಂದಿರುವಂತಹ ಕಷ್ಟವನ್ನು ಹ್ಮ್ ದೂರ ಮಾಡುತ್ತಾನಂತೆ ಓ ಹಾಗೆ ಶಿವನನ್ನೇ ನಂಬಿಕೊಂಡು ಬದುಕುವವರು ನಾವಾಗಿತ್ತು ಹಾಗಾಗಿ ಈ ಕ್ಷಣದಲ್ಲಿ ಶಿವಮೂರ್ತಿಯೇ ಬಂದ ಹಾಗೆ ಹ ಗೋಚರವಾಯಿತು ನಿಮ್ಮನ್ನು ನೋಡಿದ ಕ್ಷಣ ತಪ್ಪಲ್ಲ ಬಿಡು ಮೂರ್ತಿ ರೂಪದಲ್ಲಿ ಪೂಜಿಸುವ ಶಿವನನ್ನ ಶಿವಮೂರ್ತಿ ಅಂತ ಕರೆದ್ರು ಆಪತ್ತಿಗಾದವನು ಗೆಳೆಯ ಅನ್ನುವಂತಹ ಹಿರಿಯವರ ಮಾತು ಈ ಹೊತ್ತಿನ ಆಪತ್ತು ಕಂಡೆ ಕಂಡೇನೆ ಖಂಡಿತವಾಗಿ ಹಾಗಾದ್ರೆ ಅಲ್ವಾ ಹಾಗಂತ ಅಂತಹ ದೊಡ್ಡದಾದ ಮಾತು ನನ್ನ ಸಣ್ಣ ಗೊತ್ತು ಮಾಡೋದು ಕಾಣ್ತದೆ ಯಾಕಂತ ಯೋಗ್ಯತೆ ಅಂತ ಹೇಳುದು ಅಯ್ಯೋ ಖಂಡಿತವಾಗ ಶಿವ ನಾನೆಲ್ಲಿ ಪ್ರತಿಯೊಬ್ಬರು ಅರಾಮ ಪ್ರತಿಯೊಬ್ಬರು ಆಲೋಚನೆ ಮಾಡುದು ಹಾಗೆ ಸಹಾಯ ಮಾಡ್ತಾರೆ ಅಯ್ಯೋ ನಮ್ಮ ಕೈಯಿಂದ ಏನು ಸಹಾಯ ಆಗ್ಲಿಲ್ಲ ಎಲ್ಲರೂ ದೇವರು ಖಂಡಿತವಾಗಿ ಹಾಗಾಗಿ ನಾನು ನಿಮ್ಮ ರೂಪದಲ್ಲಿ ಕಾಣ್ತಾ ಇದ್ದೇನೆ ಅಲ್ವಾ ಅವರವರ ಭಾವಕ್ಕೆ ಬಿಟ್ಟದ್ದು ಖಂಡಿತವಾಗಿ ನಮ್ಮ ಈ ಭಜನೆಯನ್ನು ಕೇಳುತ್ತಾ ಕೇಳುತ್ತಾ ಇಲ್ಲಿವರಿಗೆ ಧಾವಿಸಿ ಬಂದಿದ್ದು ವೃತ್ತವಾಗಿದೆ ಧಾವಿಸಿ ಬಂದೆ ಯಾವ ಲೋಕ ಏನು ಹೆಸರು ಎಂಬರಾಗಿ ಕೇಳ್ತಾ ವಿಚಾರ ಖಂಡಿತವಾಗಿ ಇದು ಯಾವ ಲೋಕದ ಗೊತ್ತಿಲ್ಲ ನಿಮಗೆ ಗೊತ್ತುಂಟಿರುವ ಉದ್ದೇಶಕ್ಕಾಗಿ ಬಂತು ಸರಿಯಾಗಿ ನೋಡಿದ್ರಾ ಗಮನಿಸುತ್ತಾ ಇದ್ದೇನೆ ನಾನು ಗೊಬ್ಬರ ಸೊಂಟದಲ್ಲಾದ್ರೂ ಬಲ ಉಂಟಾ ಇಲ್ಲಿ ಇಲ್ಲವಲ್ಲ ಎಲ್ಲ ತಳ್ಳು ತಳುಕು ಬೆಳುಕು ನಿನ್ನ ಹಾಗೆ ಖಂಡಿತವಾಗಿ ಹಾಗಾದ್ರೆ ಹಾಗೆಯೇ ಗೊತ್ತಾಗ್ಲಿಲ್ಲ ಇದು ನಾಗಲೋಕ ಹಾ ನಾನು ಬಂದದ್ದು ನಾಗವಕ ಹಾ ಎಂತಹ ಪುಣ್ಯ ಸಂಚಯನಗೊಂಡರೂ ಕೂಡ ನಾವು ಅಂದುಕೊಂಡಂತೆ ನಾಗಲೋಕಕ್ಕೆ ಪ್ರವೇಶ ಮಾಡ್ಲಿಕ್ಕೆ ಆಗುವುದಿಲ್ಲ ನೋಡು ಅಲ್ವಾ ನನಗೂ ಅರಿವಿಲ್ಲದ ಹಾಗೆ ದೇವರ ಅನುಗ್ರಹ ಮಾತ್ರವೇ ಅನ್ನೋದಕ್ಕೆ ಅನುಮಾನವೇ ಇಲ್ಲ ಖಂಡಿತವಾಗಿ ನಾಗಲೋಕದಲ್ಲಿ ನೀನು ಜೊತೆಯಲ್ಲಿ ಇಲ್ಲಿರಬಹುದಾದವರು ಯಾರು ಗೊತ್ತಾಗಿ ಇವೆಲ್ಲರೂ ನಮ್ಮವರೇ ಅಂದ್ರೆ ಇವರು ಆಳುವಂತ ಅಧಿಕಾರಿ ನನ್ನ ತಂದೆಯವರು ತಂದೆಯವರು ನಾಗರಾಜ್ ಸರ್ ಇವರೆಲ್ಲ ಯಾರು ಇವರೆಲ್ಲ ನಮ್ಮ ನಾಗಲೋಕದವರು ನಾಗೆನಿಯರು ನಾಗರಾಜರು ಇದ್ರೆಲ್ಲರೂ ಇದ್ದಾರೆ ನನಗೆ ಹೆಸರು ರೂಪಕ್ಕೆ ಅಲ್ವಾ ಹ್ಮ್ ನನ್ನ ಪರಿಚಯ ನಾನು ಹೇಳಿಕೊಂಡಾಯ್ತು ನಾಗಲ್ವತ್ತು ಎಂಬುದಾಗಿ ಹ್ಮ್ ನೀವ್ಯಾರು ಎಲ್ಲಿಂದ ಬಂದವರು ಈ ಕಡೆಗೆ ಬರುವವರ ಹಾಗಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ ನಿಮ್ಮ ವೃತ್ತಾಂತವನ್ನು